Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಸೊ ನಾವು ಕೊನೆಯ ವಿಡಿಯೋನಲ್ಲಿ ಏನು ನೋಡಿದ್ವಿ? ಭಾಜ್ಯ ಮತ್ತು ಅವಿಭಾಜ್ಯ ಸಂಖ್ಯೆಗಳನ್ನು ನೋಡಿದ್ವಿ. ಅದೇ ರೀತಿ ಇವತ್ತು ನಾವು ನೋಡೋಣ ವಿಡಿಯೋ 5ರಲ್ಲಿ ಸ್ವಾಭಾವಿಕ ಮತ್ತು ಪೂರ್ಣ ಸಂಖ್ಯೆಗಳು, natural numbers and whole numbers ಇಂಗ್ಲಿಷ್ನಲ್ಲಿ ಕರೆಯುತ್ತೇವೆ. ಏನಂತ ನೋಡೋಣ, ಸ್ವಾಭಾವಿಕ ಮತ್ತು ಪೂರ್ಣ ಸಂಖ್ಯೆಗಳ ನಡುವಿನ ವ್ಯತ್ಯಾಸ, ಸ್ವಾಭಾವಿಕ ಸಂಖ್ಯೆ ಅಂದ್ರೇನು, ಪೂರ್ಣ ಸಂಖ್ಯೆ ಅಂದ್ರೇನು ಅಂತ ಇವತ್ತಿನ ಭಾಗದಲ್ಲಿ ನೋಡೋಣ. ನೋಡಿ ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಅಥವಾ Natural numbers. Natural numbers ಅಂದರೆ ನಿಮಗೆ ಏನು ನೆನಪಾಗುತ್ತೆ? ಅಥವಾ ಸ್ವಾಭಾವಿಕ, ಇವು ಸ್ವಾಭಾವಿಕವಾಗಿ ಇರುತ್ತವೆ ಅಂದರೆ ನಾರ್ಮಲ್ ಸಂಖ್ಯೆಗಳು. ಎಣಿಕೆಯ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಎನ್ನುವರು. ನೀವೇನೇನು ಎಣಿಕೆ ಮಾಡ್ತಿರಲ್ಲ ಸಂಖ್ಯೆಗಳನ್ನು, ಆ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಅದನ್ನು ಇದು ಸ್ಪೆಲ್ಲಿಂಗ್ ಎನ್ ನಿಂದ ಸೂಚಿಸುತ್ತಾರೆ. ಇಲ್ಲಿ ನಾವು ಪುಷ್ಪಾವರಣ ಅಥವಾ ಫ್ಲವರ್ ಬ್ರಾಕೆಟ್ಸ್ ಅನ್ನು ಹಾಕಿ ಅದನ್ನು ಸೂಚಿಸುತ್ತೇವೆ. N equal to flower bracket 1 2 3 4 5 6 7 8 9 10 ಅದು ಹಾಗೆ ಕಂಟಿನ್ಯೂ ಹಾಕ್ಕೊಂಡು ಹೋಗುತ್ತೆ. ಸೊ ಅದಕ್ಕೆ ಅಂತ್ಯವಿಲ್ಲ, ಅಂತ್ಯ ಇಲ್ಲ, ಆಯಿತಾ? ಅದಾದ ಮೇಲೆ ಅದನ್ನು ಎನ್ ನಿಂದ ಸೂಚಿಸುತ್ತಾರೆ. ಫ್ಲವರ್ ಬ್ರಾಕೆಟ್ ಹಾಕಿ ಅದನ್ನು ಬ್ರಾಕೆಟ್ನಲ್ಲಿ ಹಾಕುತ್ತಾರೆ. ಯಾವುದನ್ನ? ಸ್ವಾಭಾವಿಕ ಸಂಖ್ಯೆಗಳನ್ನು. ಇಲ್ಲಿ ಏನಾಗುತ್ತಂದ್ರೆ ಸ್ವಾಭಾವಿಕ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆ ಒಂದಾಗಿರುತ್ತೆ ನೋಡಿ, ಒಂದು. ಯಾಕಂದ್ರೆ ಯಾವಾಗಲೂ ನಾವು ಒಂದರಿಂದ ಪ್ರಾರಂಭ ಮಾಡ್ತೀವಿ. ಅತಿ ದೊಡ್ಡ ಸ್ವಾಭಾವಿಕ ಸಂಖ್ಯೆ ಇರುವುದಿಲ್ಲ. ಯಾಕಿರುವುದಿಲ್ಲ ಅಂದ್ರೆ ಇದು ಹೀಗೆ ಅಂತ್ಯ ಇಲ್ಲ ಇದಕ್ಕೆ, ಇದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. 7, 8, 9, 10, 100, 1000, ಲಕ್ಷ, 10 ಲಕ್ಷ, ಕೋಟಿ, 10 ಕೋಟಿ ಹಾಗೆ ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಅದಕ್ಕೆ ಅಂತ್ಯ ಇರುವುದಿಲ್ಲ, ಆಯ್ತಾ? ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನು? ನಾವಿಲ್ಲಿ ಇವೆಷ್ಟು ಬಾಲ್ಗಳಿವೆಯಲ್ಲ, ಇವುಗಳನ್ನ ನಾವು ಕೌಂಟ್ ಮಾಡ್ತೀವಿ, ಕರೆಕ್ಟಾ? ನಾವು ಕೌಂಟ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ? 0ಯಿಂದ ಶುರು ಮಾಡ್ತೀವಾ? ಇಲ್ಲ. ಸೊ ನಾವೇನ್ ಮಾಡ್ತೀವಿ? ಒಂದರಿಂದ 1, ಇದು ಒಂದಾಗಿರುತ್ತೆ, ಆಯ್ತಾ? 2, 3, 4, 5, 6, ಆಯ್ತಾ? ಸೊ ನಾವು ಒಂದರಿಂದ ಶುರು ಮಾಡ್ತೀವಲ್ಲ, ಅತಿ ಚಿಕ್ಕ ಸಂಖ್ಯೆ ಒಂದೇ ಬಾಲ್ ಇದ್ರೆ ಇದು ಅತಿ ಚಿಕ್ಕ ಸಂಖ್ಯೆ, ಒಂದೇ ಬಾಲ್ ಇರುತ್ತೆ, ಒಂದು. ಇದು ಅತಿ ಚಿಕ್ಕ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆ, ಹೀಗೆ ಇವು ಬಾಲ್ಗಳು ಕಂಟಿನ್ಯೂ ಇದ್ದರೆ ಅದಕ್ಕೆ ಇನ್ಫಿನಿಟಿ, ಅಂದರೆ ಅದು ನಿಲ್ಲದೇ ಇಲ್ಲ, ಅದಕ್ಕೆ ಇನ್ಫಿನಿಟಿ ಚಿಹ್ನೆ ಬಳಸ್ತಾರೆ. ಇದನ್ನು ನೀವು ಇವಾಗಲೇ ಕಲಿಬೇಡಿ, ಮುಂದೆ ಬರುತ್ತದು ಮುಂದೆ ಹೋದಂಗೆ. ಅದಾದಮೇಲೆ ನೋಡಿ, ಇನ್ನೇನು ಸ್ವಾಭಾವಿಕ ಸಂಖ್ಯೆಗಳು, Natural numbers. ಇಲ್ಲಿ ನೋಡಿ ಹೇಗೆ ಮಾಡ್ತೀವಿ ಅಂದ, ನಾವಿವಾಗ ಒಂದು ಕ್ಲಾಸ್ ಇದೆ, ಕ್ಲಾಸ್ನಲ್ಲಿ ಎಲ್ಲ ಮಕ್ಕಳು ಕುಳಿತಿದ್ದಾರೆ, ಆಯ್ತಾ? ಸೊ ನಾವು ಅಟೆಂಡೆನ್ಸ್ ಅಥವಾ ಹಾಜರಿ ತಗೊಳ್ಬೇಕಾದ್ರೆ ಏನು ಮಾಡ್ತೀವಿ? ನಂಬರ್ 1, ನಂಬರ್ 2, ನಂಬರ್ 3, ನಂಬರ್ 4, 5, 6, 7, 8, 9, 10, 11, 12, 13, 14, 15, 16, 16 ಜನ ಇದಾರಲ್ಲ. ಸೊ ಸ್ವಾಭಾವಿಕ ಸಂಖ್ಯೆ ಅಥವಾ ನ್ಯಾಚುರಲ್ ನಂಬರ್ ಇದು ಒಂದು ಅತಿ ಚಿಕ್ಕ ಸಂಖ್ಯೆ ಇಲ್ಲಿಂದ ಶುರು, ಈ ಕಡೆ ಶುರುವಾಗುತ್ತೆ, ಆಯಿತಾ? ಸೊ ಇದು ಸ್ವಾಭಾವಿಕ ಸಂಖ್ಯೆಗಳಿಗೆ ಉದಾಹರಣೆ. ಸೊ ನಾವಿನ್ನು ನೋಡೋಣ ಪೂರ್ಣ ಸಂಖ್ಯೆಗಳು. ಪೂರ್ಣ ಅಂದರೆ Whole numbers, ಪೂರ್ಣ ಸಂಖ್ಯೆಗಳು ಅಂದರೆ Whole numbers, ಆಯಿತಾ? ಅದಾದಮೇಲೆ ಸೊನ್ನೆಯನ್ನು ಒಳಗೊಂಡ ಸ್ವಾಭಾವಿಕ ಸಂಖ್ಯೆಗಳ ಗಣವನ್ನು ಪೂರ್ಣ ಸಂಖ್ಯೆಗಳು ಎನ್ನುವರು. ಒಂದು ಅಬ್ಸರ್ವ್ ಮಾಡಿ, ಇಲ್ಲಿ ಯಾವಾಗಲೂ ನ್ಯಾಚುರಲ್ ನಂಬರ್ನಲ್ಲಿ ನಾವು ಯಾವತ್ತೂ ಯಾವ ನಂಬರ್ನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ? 1. ಆದರೆ ಹೋಲ್ ನಂಬರ್ಸ್ನಲ್ಲಿ ನಾವು ಯಾವುದರಿಂದ ಶುರು ಮಾಡ್ತಾ ಇದ್ದೀವಿ? 0ಯಿಂದ. ತಿಳಿತಲ್ವಾ? ಇಷ್ಟೇ ಹೋಲ್ ನಂಬರ್ಸ್ಗೆ ಮತ್ತು ನ್ಯಾಚುರಲ್ ನಂಬರ್ಸ್ಗಿರೋ ಡಿಫ್ರೆನ್ಸು. ನ್ಯಾಚುರಲ್ ನಂಬರ್ 1ರಿಂದ ಶುರು ಮಾಡ್ತೀವಿ, Whole numbers 0ಯಿಂದ ಶುರು ಮಾಡ್ತೀವಿ. ಅಂದರೆ ಇಲ್ಲಿ ನೋಡಿ, ಇದ್ಯಾವುದು ಸ್ವಾಭಾವಿಕ ಸಂಖ್ಯೆಗಳನ್ನ 1ರಿಂದ ಶುರು ಮಾಡ್ತೀವಿ, ಆದರೆ ಪೂರ್ಣ ಸಂಖ್ಯೆಗಳನ್ನ 0ಯಿಂದ ಶುರು ಮಾಡ್ತೀವಿ. ಪೂರ್ಣ ಸಂಖ್ಯೆಗಳ ಯಾವುದರಿಂದ ಸೂಚಿಸುತ್ತೇವೆ? ಡಬ್ಲ್ಯೂ ಎಂಬ ಇಂಗ್ಲಿಷ್ ಪದದಿಂದ ಸೂಚಿಸುತ್ತೇವೆ, ಆಯ್ತಾ? ಲೆಟರ್ನಿಂದ. ಸೊ ಇದು ಪುಷ್ಪಾವರಣ. ಸೇಮ್ ಹಾಗೆ 0, 1, 2, 3, 4, 5, 6, 7 ಇದು ಹಾಗೆ ಹೋಗುತ್ತೆ, ಇದಕ್ಕೆ ನಿಲ್ಲೋದೇ ಇಲ್ಲ, ಅದು ಹಾಗೆ ಕಂಟಿನ್ಯೂ ಇರುತ್ತೆ. ಒಂದು ನ್ಯಾಚುರಲ್ ನಂಬರ್ನ ಅಥವಾ ಸ್ವಾಭಾವಿಕ ಸಂಖ್ಯೆಯನ್ನ 1ರಿಂದ ಶುರು ಮಾಡ್ತೀವಿ, ಪೂರ್ಣ ಸಂಖ್ಯೆಗಳನ್ನ 0ಯಿಂದ ಶುರು ಮಾಡ್ತೀವಿ. ಇಷ್ಟೇ ಡಿಫರೆನ್ಸ್ ಇರೋದ್ರಲ್ಲಿ, ತಿಳಿತಲ್ವಾ? ಅದಾದ್ಮೇಲೆ ಇನ್ನು ಮುಂದೆ ನೋಡೋಣ. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ 0. ನ್ಯಾಚುರಲ್ ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಅಥವಾ ಪೂರ್ಣ ಸಂಖ್ಯೆ, ಅತಿ ಚಿಕ್ಕ, ಸಾರಿ, ಇದು ಅತಿ ಚಿಕ್ಕ ಯಾವುದಿದು? ಪೂರ್ಣ ಸಂಖ್ಯೆ. ಅತಿ ದೊಡ್ಡ ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆಗಳಿವು. ನಾವು ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆಗಳನ್ನು ನೋಡಿದೀವಲ್ಲ ಹೋದ ಕ್ಲಾಸಲ್ಲಿ, ಇವು ಅತಿ ಚಿಕ್ಕ ಪೂರ್ಣ ಸಂಖ್ಯೆ, ಅತಿ ದೊಡ್ಡ ಪೂರ್ಣ ಸಂಖ್ಯೆ. ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? 0. ಅತಿ ದೊಡ್ಡ ಪೂರ್ಣ ಸಂಖ್ಯೆ ಯಾವುದು? ಇರುವುದಿಲ್ಲ, ಯಾಕಂದ್ರೆ ಅದು ಹಾಗೆ ಕಂಟಿನ್ಯೂ ಆಗ್ತಾ ಹೋಗಿರುತ್ತದೆ. ಇಲ್ಲಿ ನೋಡಿ ಅಭ್ಯಾಸ ಬಂತು ನೋಡಿ, ಅಭ್ಯಾಸವನ್ನು ನೋಡೋಣ. ಅಂದ್ರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸ್ವಾಭಾವಿಕ ಸಂಖ್ಯೆಗಳನ್ನು ಯಾವ ಸಂಕೇತದಿಂದ ಸೂಚಿಸುತ್ತಾರೆ? ಸ್ವಾಭಾವಿಕ ಅಂದ್ರೆ Natural numbers, ಎನ್ ನಿಂದ ಸೂಚಿಸುತ್ತಾರೆ, ಎನ್ ಎಂಬ ಇಂಗ್ಲಿಷ್ ಲೆಟರ್ನಿಂದ ಸೂಚಿಸುತ್ತಾರೆ. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವುದು? ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಇದು 1 ಆಯ್ತಾ? ಸ್ವಾಭಾವಿಕ ಸಂಖ್ಯೆಗಳು ಎಲ್ಲಿಂದ ಪ್ರಾರಂಭ ಆಗುತ್ತವೆ? ಅದು ಕೂಡ 1ರಿಂದ ಪ್ರಾರಂಭವಾಗುತ್ತವೆ. ಪೂರ್ಣ ಸಂಖ್ಯೆ ಯಾವ ಸಂಕೇತದಿಂದ ಸೂಚಿಸುತ್ತಾರೆ? ಡಬ್ಲ್ಯೂ ಎಂಬ ಪದದಿಂದ ಸೂಚಿಸುತ್ತಾರೆ. ತಿಳಿತಲ್ವಾ? ಅತಿ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು? ಪೂರ್ಣ ಸಂಖ್ಯೆ ಅಂದ್ರೆ ಹೋಲ್ ನಂಬರ್, ಸೊ ಅದು 0ಯಿಂದ ಶುರುವಾಗುತ್ತದೆ. ಪೂರ್ಣ ಸಂಖ್ಯೆಗಳು ಎಲ್ಲಿಂದ ಪ್ರಾರಂಭವಾಗುತ್ತವೆ? 0ಯಿಂದ ಪ್ರಾರಂಭವಾಗುತ್ತವೆ. ಅಂದ್ರೆ ನೀವು ಇಲ್ಲಿ ತಿಳ್ಕೊಂಬಿಡಿ, ಸ್ವಾಭಾವಿಕ ಸಂಖ್ಯೆ 1ರಿಂದ ಶುರುವಾಗುತ್ತೆ, ಅತಿ ಚಿಕ್ಕ ಸಂಖ್ಯೆಯು 1. ಪೂರ್ಣ ಸಂಖ್ಯೆಗಳು 0ಯಿಂದ ಶುರುವಾಗುತ್ತವೆ, ಅತಿ ಚಿಕ್ಕ ಸಂಖ್ಯೆಯು 0 ಆಗಿರುತ್ತದೆ. ಎಲ್ಲಿ? ಪೂರ್ಣ ಸಂಖ್ಯೆಗಳಲ್ಲಿ. ಇದನ್ನು ಡಬ್ಲ್ಯೂ ಪದದಿಂದ ಸೂಚಿಸುತ್ತಾರೆ, ಇದನ್ನು ಎನ್ ಪದದಿಂದ ಸೂಚಿಸುತ್ತಾರೆ. ಇಷ್ಟೇ ಅಲ್ವಾ? ತಿಳಿತಲ್ವಾ? ಸೊ ಇಷ್ಟಾದರೆ ಇದು ನಿಮ್ಮ ಸ್ವಾಭಾವಿಕ ಮತ್ತು ಪೂರ್ಣ ಸಂಖ್ಯೆಗಳು ಇಲ್ಲಿಗೆ ಮುಗಿಯುತ್ತವೆ. ಯಾವುದು? 5ನೇ ವಿಡಿಯೋನಲ್ಲಿ ಮುಗಿಯುತ್ತವೆ. ಅದೇ ರೀತಿ 6ನೇ ವಿಡಿಯೋ ಕೂಡ ಬರ್ತಾ ಇದೆ. ಸೊ ನೀವು ಇನ್ನೂ ಏನಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಕೆಳಗೊಂದು ಸಿಂಬಾಲ್ ಇರುತ್ತೆ ಸಬ್ಸ್ಕ್ರೈಬ್ ಅಂತ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮುಂಬರುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನೀವು ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ನೋಡಬಹುದು. ಧನ್ಯವಾದಗಳು. ವಿಡಿಯೋ ಲೈಕ್ ಆದಲ್ಲಿ, ವಿಡಿಯೋ ನಿಮಗೆ ತುಂಬ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಇತರರ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ. ಧನ್ಯವಾದಗಳು. ನಾವು ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.